ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರು, ಸ್ವಾಮಿ ನಮಸ್ಕಾರ. ನಿಮ್ಮ ಕರ್ನಾಟಕ ಸರ್ಕಾರದ ಮಾನ ಮರ್ಯಾದೆಯನ್ನ ರಾಷ್ಟ್ರ ಮಟ್ಟದಲ್ಲಿ ಹರಾಜಾಗ್ತಾ ಇರುವಂತಹ ಅತ್ತಿಬೆಲೆ ಚೆಕ್ ಪೋಸ್ಟ್ನವ್ರಿಗೆ ನೀವು ಬುದ್ಧಿ ಕಲಿಸದೆ ಹೋದ್ರೆ, ನೀವು ಮುಜರಾಯಿ ಸಚಿವರು ಬೇರೆ ಆಗಿದ್ರಿ, ನಿಮ್ಗೆ ಗೊತ್ತಿದೆ ದೇವರುಗಳ ಬಗ್ಗೆ. ಈ ಬಡ ಚಾಲಕರ ಶಾಪಗಳು ತುಂಬಾ ಕೆಟ್ಟದಾಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಅತ್ತಿಬೆಲೆ ಚೆಕ್ ಪೋಸ್ಟ್ ಅಲ್ಲಿ ಡ್ರೈವರ್ಗಳನ್ನ ಹಿಡ್ಕೊಂಡು ಹೊಡಿತಾರೆ ಅಂತೆ, ವಿಡಿಯೋ ಮಾಡ್ಕೊಳಕ್ ಹೋದ್ರೆ ಮೊಬೈಲ್ ಕಿತ್ಕೊಂತಾರಂತೆ, ದುಡ್ಡು ಕಿತ್ಕೊಂತಾರಂತೆ, ಜಾಸ್ತಿ ಮಾತಾಡ್ರೆ ಗಾಡಿ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ, ನಿನ್ ಸೀಸ್ ಮಾಡ್ತೀನಿ ಅಂತಾರಂತೆ. ತರಕಾರಿ ತುಂಬ್ಕೊಂಬರುವಂತ ಗಾಡಿಗಳ್ರಿ ಅವು, ಸ್ಮಗ್ಲಿಂಗ್ ಮಾಡೋ ಗಾಡಿಗಳಲ್ಲ ಅವು. ಇವತ್ತು ತರೀಕೆರೆ ಭಾಗದಲ್ಲಿರುವಂತಹ ಲಿಂಗದಳ್ಳಿ, ತರೀಕೆರೆ ಲಿಂಗದಳ್ಳಿ ಭಾಗದಲ್ಲಿರುವಂತಹ ಬಹುತೇಕ ಗಾಡಿಗಳಿಗೆ ಬಿಸ್ನೆಸ್ ಇಲ್ಲ, ತುಂಬಾ ಕಷ್ಟ ಆಗೋಗಿದೆ, ಗಾಡಿಗಳು EMI ಕಟ್ಟಕ್ ಆಗ್ತಾ ಇಲ್ಲ ಅಂತ ಹೇಳಿ ಅವರು ಒಂದು 35-40 ವೆಹಿಕಲ್ಸ್ ಹತ್ರ ಹತ್ರ ಅವ್ರದ್ದು ನನ್ನ ಪ್ರಕಾರ ಒಂದು 80-85 ವೆಹಿಕಲ್ ಇದೆ ಅಲ್ಲಿ ತರೀಕೆರೆ ಭಾಗದಲ್ಲಿ, ಆ ಒಂದು ಲಿಂಗದಳ್ಳಿ ವ್ಯಾಪ್ತಿಯಲ್ಲಿ, ಲಿಂಗದಳ್ಳಿ ಆ ಒಂದು ಸ್ಟ್ಯಾಂಡ್ ಅಲ್ಲಿ. ಅದಲ್ಲಿ ಕೆಲವು ಗಾಡಿಗಳು ಈ ತಮಿಳುನಾಡಿಂದ ತರಕಾರಿ ತರುವಂತ ಕೆಲಸಕ್ಕೆ ವಲಸೆ ಹೋಗಿದಾವೆ ರೀ. ಜೀವನ ಅವು ಹೊಟ್ಟೆ ಪಾಡ್ಗೋಸ್ಕರ ವಲಸೆ ಹೋಗಿದಾರೆ ಡ್ರೈವರ್ಗಳು. 10 ಅವರ್ ಬ್ಯಾಕ್ ಟು ಬ್ಯಾಕ್ ನಿರಂತರವಾಗಿ ಗಾಡಿ ಓಡಿಸ್ಬೇಕಂತೆ ಒಂದ್ ಸೈಡು. ತುಂಬಾ ಅನ್ಯಾಯ ಆಗ್ತಾ ಇದೆ ಡ್ರೈವರ್ಗಳಿಗೆ. ಈ ರಾಮಲಿಂಗಾರೆಡ್ಡಿ ಸಾಹೇಬರು ದಯವಿಟ್ಟು ಒಂದು ದಿವಸ ತಾವು ಆಚೆ ಬಂದು ಈ ನಿಮ್ಮ RTO ಅಧಿಕಾರಿಗಳ ಕೆಲಸದ ಕ್ಷಮತೆಯನ್ನ, ಕಾರ್ಯಕ್ಷಮತೆಯನ್ನ ಗಮನಿಸಬೇಕು. ನಿಮ್ಮ RTO ಅಧಿಕಾರಿಗಳು ಎಂತ ಅದ್ಭುತವಾದಂತ ಕೆಲಸ ಮಾಡ್ತಿದ್ದಾರೆ. ಈ ರಾಷ್ಟ್ರದಲ್ಲಿ ಕಂಡು ಕಂಡು ಕಡೆ ನೋಡ್ತಾ ಬಂದಿದೀವಿ ನಾವು RTO ಅದರ ಕತೆಗಳನ್ನ. ಇತ್ತೀಚೆಗೆ ಒಂದು ಭಾಗದಲ್ಲಿ RTOದವ್ರಿಗೆ ಒಬ್ಬ ಅಧಿಕಾರಿನ ಏನ್ ಮಾಡಿದ್ರು ಡ್ರೈವರ್ಗಳು ಅಂತ ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಂತೀನಿ ಸ್ವಾಮಿ. ಅವ್ರ ಟಾರ್ಚರ್ ತಡಿಯಕ್ಕಾಗದಲ್ಲೇ ಅಷ್ಟು ಜನ ಡ್ರೈವರ್ಗಳು ಏನ್ ಮಾಡಿದ್ರು RTO ಅವ್ರನ್ನ ಅಂತ ನಾನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಸಹಿಸ್ಕೊಳ್ತಾರ್ರಿ ಡ್ರೈವರ್ಗಳು. ದುಡ್ಡು ಇಸ್ಕೊಂತೀರಿ, ಲಂಚ ಇಸ್ಕೊಂತೀರಿ, ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ರು ದುಡ್ಡು ಇಸ್ಕೊಂತೀರಿ, ಹಿಡ್ಕೊಂಡು ಹೊಡಿತೀರಂತೆ, ಮತ್ತೇನ ಚೇಸ್ ಮಾಡ್ಕೊಂಬಂದು ಹೊಡಿತಾರಂತ್ರಿ. ಅತ್ತಿಬೆಲೆ ಚೆಕ್ ಪೋಸ್ಟ್ ಇಂದ ಚಂದಾಪುರವರೆಗೂ ಚೇಸ್ ಮಾಡ್ಕೊಂಬಂದು ಹೊಡಿತಾರಂತೆ. ಏನ್ ಕಳ್ರೇನ್ರಿ, ಏನ್ ದರೋಡೆ ಕೊಟ್ರ ಡ್ರೈವರ್ಗಳು? ಎಲ್ಲಾ ಟೀಮ್ ಲೀಡರ್ಗಳು ದಯವಿಟ್ಟು ಹೇಳ್ತೀನಿ, ಕರ್ನಾಟಕದಲ್ಲಿರುವಂತ ಎಲ್ಲಾ ಡ್ರೈವರ್ಗಳು ಸ್ವಾಭಿಮಾನ ಇಟ್ಕೊಂಡು ಈ ವಿಡಿಯೋನ ಆ ರಾಮಲಿಂಗಾರೆಡ್ಡಿ ಅವ್ರಿಗೆ ತಲುಪಿಸ್ಬೇಕು. ಯಾರ್ರೀ ಅವನು ಹೊಡಿತಾರೋನೋ, ಅವನು RTO ಅವನು, ಯಾರೇ ಅಧಿಕಾರ ಕೊಟ್ಟಿದ್ದ ಅವನು ಹೊಡೆಯೋದಿಕ್ಕೆ? ಯಾರು ಅಧಿಕಾರ ಕೊಟ್ಟಿದ್ದೋ ಡ್ರೈವರ್ಗಳನ್ನ ಹೊಡೆಯೋದಿಕ್ಕೆ? ಸುಮ್ನೆ ನಿಮ್ ಲಂಚ ಕೊಡ್ಲಿಲ್ಲ ಅಂದ್ರೆ ಹೊಡೆಯೋದು ಅವ್ರನ್ನ? ಒಂದು ವಿಡಿಯೋ ಮಾಡ್ಕೊಳಕ್ ಬಿಡ್ತಾ ಇಲ್ಲ. ಒಂದೇ ಒಂದು ವಿಡಿಯೋ ಸಾಕು, ನಿಮ್ ಎಂಟೈರ್ ಡಿಪಾರ್ಟ್ಮೆಂಟ್ ತಲೆ ತಗ್ಸೋ ಅಂತ ಒಂದೇ ಒಂದು ವಿಡಿಯೋ ಸಾಕ್ರಿ.
ರಾಮಲಿಂಗಾರೆಡ್ಡಿ ಸಾಹೇಬ್ರು, ಇನ್ನೂ ಸಮಯ ಮೀರಿಲ್ಲ. ಅತ್ತಿಬೆಲೆ ಚೆಕ್ ಪೋಸ್ಟ್ನವ್ರದ್ದು, ನೆಲಮಂಗಲ ಚೆಕ್ ಪೋಸ್ಟ್ನವ್ರದ್ದು ಹರಿಕತೆಗಳು ಜಾಸ್ತಿ ಇದೆ. ನೀವು ಇದನ್ನ ಮಟ್ಟ ಹಾಕದೆ ಹೋದ್ರೆ ನಿಮ್ಮ ಹೆಸರನ್ನ ನೀರಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ತೊಳೆದು ಬಿಡ್ತಾರೆ. ನಮ್ಗೆ ಗೊತ್ತಿಲ್ಲ ಯಾರು ಇನ್ಫ್ಲೂಯೆನ್ಸ್ ಅಲ್ಲಿ ಬಂದು ಅಲ್ಲಿ ಪೋಸ್ಟಿಂಗ್ ಆಗಿದಾರೋ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು DK Shivakumar ಸಾಹೇಬ್ರುಗಳು, ಸಿದ್ದರಾಮಯ್ಯ ಸಾಹೇಬರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು, ದಯವಿಟ್ಟು ಈ ಕಡೆ ಗಮನ ಕೊಡಬೇಕು. ತುಂಬಾ ಅನ್ಯಾಯ ಆಗ್ತಾ ಇದೆ, ತುಂಬಾ ಮೋಸ ಆಗ್ತಾ ಇದೆ. ಎಷ್ಟು ಮೋಸ ರೀ ಇದು. ಡ್ರೈವರ್ಗಳಿಲ್ಲ ಅಂತಂದ್ರೆ ಪ್ರಪಂಚದಲ್ಲಿ ಏನೂ ನಡೆಯಲ್ಲ ರೀ. ಇವತ್ತು ಯಾವುದೇ ಒಂದು ವಸ್ತು ಇಲ್ಲಿಂದ ಅಲ್ಲಿ ಸಾಗಾಣಿಕೆ ಆಗೋದಿಲ್ಲ, ನಿಮ್ಗೆ ಗೊತ್ತಿದೆ. ಡ್ರೈವರ್ಗಳು ತಪ್ಪು ಮಾಡ್ಬೋದು, ಇಲ್ಲ ಅಂತ ಹೇಳಿಲ್ಲ. ಕೇಸ್ ಹಾಕ್ರಿ, ಕಂಪ್ಲೇಂಟ್ ಮಾಡ್ರಿ. ಹಿಡ್ಕೊಂಡು ಹೊಡೆದು ಬಿಟ್ರೆ ನಿಮ್ಗೇನು ಅಷ್ಟೊಂದು ರೈಟ್ಸ್ ಇದೆಯಾ ನಿಮ್ಗೆ ಹೊಡೆಯೋದಕ್ಕೆ? ಯಾರು ನಿಮ್ಗೆ ಅಧಿಕಾರ ಕೊಟ್ಟರು? ಎಲ್ಲ ಡ್ರೈವರ್ಸ್ ಹೇಳಕ್ ಇಷ್ಟಪಡ್ತೀನಿ, ಏನ್ ಸಮಸ್ಯೆ ಆಗುತ್ತೆ ಅಲ್ಲೇ ಲೈವ್ ವಿಡಿಯೋ ಮಾಡ್ಬಿಟ್ಟು ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಕಳ್ಸ್ಕೊಡ್ರಿ, ನೋಡೋಣ ಅದು ಎಷ್ಟು ದಿನ ಅವ್ರು ಅದನ್ನ ತಡ್ಕಂತಾರೆ, ಎಷ್ಟು ದಿನ ಸಹಿಸ್ತಾರೆ ನೋಡೋಣ. ಕಳಿಸ್ರಿ ನೋಡೋಣ, ಆ ವಿಡಿಯೋಗಳನ್ನೆಲ್ಲ ಕಳಿಸ್ರಿ, ಕರ್ನಾಟಕ ಸರ್ಕಾರಕ್ಕೆ ಕಳಿಸ್ರಿ, ಮಾಧ್ಯಮಗಳಿಗೆ ಕಳಿಸ್ರಿ. ನಿಮ್ಗೆ ಅನ್ಯಾಯ ಆಗ್ತಾ ಇದೆ, ನಿಮ್ ನೋವುಗಳನ್ನ ಹೇಳ್ಕೊಡ್ರಿ. ನೀವೇ ಹೇಳ್ಕೋಬೇಕು ನಿಮ್ ನೋವುಗಳನ್ನ. ಯಾಕಂದ್ರೆ ನಾವು ಹೇಳಿದ್ರೆ ಅವ್ರಿಗೆ ಅರ್ಥ ಆಗಲ್ಲ. ತುಂಬಾ ಅನ್ಯಾಯ ಆಗ್ತಾ ಇದೆ, ಡ್ರೈವರ್ಗಳಿಗಂತೂ ತುಂಬಾ ಮೋಸ ಆಗ್ತಾ ಇದೆ. ಬಹುಶಃ ಇದು ಒಬ್ರು ಇಬ್ಬರಿಂದ ಕೈಯಿಂದ ಬಗೆಹರಿಸುವಂತದ್ದಲ್ಲ, ಎಲ್ಲ ಡ್ರೈವರ್ಗಳು ಎದ್ದು ನಿಂತ್ಕೊಳ್ಳುವಂತ ದಿನ ಬರ್ತದೆ. ಅಲ್ಲಿವರೆಗೂ ಇಂಥವೆಲ್ಲ ಸಹಿಸಬೇಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ದಯವಿಟ್ಟು ವಿಡಿಯೋಗಳನ್ನ ಮಾಡಿ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ಕರ್ನಾಟಕ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮತ್ತೆ DK Shivakumar ಸಾಹೇಬರಿಗೆ, ಮತ್ತೆ ಮಾಧ್ಯಮಗಳಿಗೆ ಕಳಿಸ್ರಿ, ಗೊತ್ತಾಗ್ಲಿ, ಹಣೆ ಬರಗಳು ಗೊತ್ತಾಗ್ಲಿ. ಮತ್ತೆ ಅಮಿತ್ ಶಾ ಲೆವೆಲ್ಗೆ ಹೋಗ್ಬೇಕಿದು, ಮತ್ತೆ ನಿತಿನ್ ಗಡ್ಕರಿ ಲೆವೆಲ್ಗೂ ಹೋಗ್ಬೇಕು. ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಅನ್ನೋದು ಅವ್ರಿಗೂ ಗೊತ್ತಾಗ್ಲಿ. ತಪ್ಪೇನಿಲ್ಲ, ಒಳ್ಳೆ ವಿಚಾರಗಳಿದ್ರೆ ಒಳ್ಳೆ ವಿಚಾರ ತಿಳಿಸಿ, ಅನ್ಯಾಯ ಆಗ್ತಾ ಇದ್ರೆ ಅನ್ಯಾಯ ಆಗ್ತಾ ಇದೆ ಅಂತ ತಿಳಿಸಿ, ಅದ್ರಲ್ಲಿ ಏನಿದೆ?